ನಮ್ಮ ಮೀಡಿಯಾ ಆ್ಯಂಡ್ ಪ್ರೆಸ್ ಫುಲ್ ಬ್ಯುಸಿ ಆಗಿದ್ದಾರೆ, ತುಂಬ ಬ್ಯುಸಿ ಆಗಿದ್ದಾರೆ, ತುಂಬ ಪ್ರೆಸ್ ಮೀಟ್ಸ್ ಆ್ಯಂಡ್ ಎಲ್ಲ ಅಟೆಂಡ್ ಮಾಡಿ. And thank you so much ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ. And I love you as always. ತುಂಬ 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 love you, love you, love you. Thank you so much. And Sanju is ತುಂಬ ತುಂಬ ಹತ್ರವಾದ ಸಿನಿಮಾ ನನಗೆ. ಯಾಕೆ ಅಂತಂದರೆ ನನಗೆ ಒಂದು ಫ್ಯಾಮಿಲಿ ಫೀಲಿಂಗ್ ಬರುತ್ತೆ ಸಂಜು ಅಂದ ತಕ್ಷಣ. ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ನನ್ನನ್ನು. ಆಮೇಲೆ ಆ್ಯಕ್ಟಿಂಗ್ ಬಗ್ಗೆ ಎಲ್ಲ ಕಾಂಪ್ಲಿಮೆಂಟ್ಸ್ ಮಾಡ್ತಿರೋದು, ನಾನು ಯಾವಾಗ್ಲೂ ಡೈರೆಕ್ಟರ್ಗೆ ಕಾಂಪ್ಲಿಮೆಂಟ್ ಅದನ್ನ ಅದು ಅವ್ರಿಗೆ ಡೈರೆಕ್ಟ್ ಅಂದ್ರೆ ಡೈರೆಕ್ಟ್ ಅವ್ರಿಗೆ ಮಾಡ್ತೀನಿ ನಾನು ಅದು ಆ ಕಾಂಪ್ಲಿಮೆಂಟ್ಸ್ನ. Because ಒಂದು actor, I am a director's actor ಅಂತ ನನ್ಗನ್ಸುತ್ತೆ. ನಾನು ಇವಾಗಲೂ ಇನ್ನೂ ಕಲಿಯೋ ಜರ್ನಿಯಲ್ಲೇ ಇದ್ದೀನಿ. ನನಗೆ ಪ್ರತಿದಿನ ಇನ್ನ ಇನ್ನ ಜಾಸ್ತಿ ಇನ್ನ ಚೆನ್ನಾಗಿ ಕಲಿಬೇಕು ಕಲಿಬೇಕು ಅಂತಾನೆ ಅನಿಸ್ತಿರುತ್ತೆ. ಬಟ್ then ನಮ್ ನಾವು ಎಷ್ಟೇ ಚೆನ್ನಾಗಿ ಇದ್ರು ಅಥವಾ ಆ್ಯಕ್ಟ್ ಮಾಡಿದ್ರು ಡೈರೆಕ್ಟರ್ ಕೈಯಲ್ಲೇ ಇದೆ ಅಂತ ನನಗೆ ಅನ್ಸುತ್ತೆ. So thank you Yathi sir for bringing out the actor in me. And ನಮ್ಮ D O P sir, thank you, ತುಂಬ ಕ್ಯೂಟಾಗಿ ಮುದ್ದಾಗಿ ನನ್ನ ತೋರಿಸಿರೋದಕ್ಕೆ. ಆ್ಯಂಡ್ ಪ್ರತಿ ಸರ್ತಿನೂ ಕರೆದು ಏನೋ ಒಂದು ಮೈನ್ಯೂಟ್ ಥಿಂಗ್ಸ್ ಇದ್ರು ತುಂಬ ವರ್ಕ್ ಮಾಡಿ ಒಂದು ಶಾರ್ಟ್ಗೆ ಅದು ಎಷ್ಟೊತ್ತಾದ್ರೂ ಪರವಾಗಿಲ್ಲ ನೀಟಾಗಿ ಲೈಟಿಂಗ್ ಎಲ್ಲ ಮಾಡಿ ಆ್ಯಂಡ್ ನನ್ನನ್ನು ತುಂಬ ಚೆನ್ನಾಗಿ ತೋರಿಸಿರೋದಕ್ಕೆ thank you. And the whole cast and crew of Sanju, thank you so much. Producer sir Santu sir and Shailesh ಅಣ್ಣ, thank you so much ನನ್ನ ಕಾಸ್ಟ್ ಮಾಡಿದ್ದಕ್ಕೆ ಈ ಚಿತ್ರಕ್ಕೆ. ಆ್ಯಂಡ್ ನಾನು ಫಸ್ಟೇ ಹೇಳಿದೆ, ನನಗೆ ಈ ಸಿನಿಮಾದಲ್ಲಿ ನನಗೆ ಈ ಸಿನಿಮಾ ಏನೋ ಒಂದು ಅಫಿಷಿಯಲ್ ಏನೋ ಒಂದು ಸಿನಿಮಾ ಮಾಡಿದ್ದೀನಿ, ಅಫಿಷಿಯಲ್ ಆಗಿ ಬರ್ಬೇಕಿಲ್ಲ, ಇದು ನನಗೆ ಒಂಥರ ನನ್ನ ಫ್ಯಾಮಿಲಿ, ನಾನು ಮಾಡಿರುವಂಥ ಸಿನಿಮಾ. ನನಗೆ ತುಂಬ ಒಂದು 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 ಮಟ್ಟಕ್ಕೆ ತುಂಬ ನನಗೆ ಗೊತ್ತಿಲ್ಲ ಹೆಂಗೆ ಎಕ್ಸ್ಪ್ರೆಸ್ ಮಾಡಬೇಕು ಅದನ್ನಂತ, but really very close to my heart. Sanju will always be close to my heart forever. Thank you Santosh sir, thank you for Disha enter Enterprises, thank you for the production house. And ಹಾಗೆ ಎಲ್ಲ ಕ್ರೂ ಕೆಲಸ ಮಾಡಿದಂಥ makeup artist Radha and the ಕಾ the associate directors Arun sir and ಇವತ್ತು ಮ್ಯೂಸಿಕ್ ಡೈರೆಕ್ಷನ್, ಇವತ್ತು ಮ್ಯೂಸಿಕ್ ಆಡಿಯೋ ಲಾಂಚ್ ನಮ್ಮದು. ಸೊ ಮ್ಯೂಸಿಕ್ ಡೈರೆಕ್ಟರ್ ಬಗ್ಗೆ ಮಾತಾಡಲೇಬೇಕು ಇವತ್ತು. It is his day. And Vijay sir, I think very stylish composer ಅಂತ ನನಗನ್ಸುತ್ತೆ. Because ಪ್ರತಿ ಸರ್ತಿ ನಾವು ಮ್ಯೂಸಿಕ್ ನಾವು ಬಿಗಿನಿಂಗಲ್ಲೇ ನಾವು ಸಾಂಗ್ ಕೇಳಿದಾಗಲೂ he is very open to listening and opinions. Actually ನಮ್ಮ ಹತ್ರ ಕೇಳೋ ಅವಶ್ಯಕತೆ ಇಲ್ಲ, ನನಗಂತೂ ಏನೂ ಗೊತ್ತಿಲ್ಲ ಅದ್ರ ಬಗ್ಗೆ, ಟೆಕ್ನಿಕ್ಯಾಲಿಟೀಸ್ ಗೊತ್ತಿರಲ್ಲ. But still he was like, ನಿಮ್ಗೆ ಇಷ್ಟ ಆಯ್ತಾ, ನಿಮ್ಗೆ ಏನಾದ್ರು ಇದ್ರೆ ಹೇಳಿ. ಅದು ಪ್ರತಿಯೊಬ್ಬರಿಗೂ he used to go and say, ಏನಾದ್ರು ನಿಮ್ಗೆ ಏನೋ ಏನೇ ನೀವು ಎಲ್ಲರೂ ಹೇಳ್ಬೇಕು ನನಗೆ ಏನಾದ್ರು ಆರ್ ಆರ್ ಅಲ್ಲಿ ನಾವು ಆಲ್ರೆಡಿ ಒಂದ್ಸತಿ ಸಿನಿಮಾ ನೋಡಿದ್ದೀವಿ. ಸೊ ಪ್ರತಿಯೊಂದು ಸರ್ತಿನೂ ಎಲ್ಲರ ಹತ್ರನೂ ಒಪಿನಿಯನ್ಸ್ ತಗೊಂಡು I think he is going to be one of the biggest music directors in upcoming time ಅಂತ. All the best Vijay sir and thank you so much ಇಂಥ ಒಳ್ಳೆ ಅದ್ಭುತವಾಗಿ ನಮಗೆ ಮ್ಯೂಸಿಕ್ ಮಾಡಿಕೊಟ್ಟಿದ್ದಕ್ಕೆ. And and all the actors, Sangeetha ma'am, Such a wonderful support. ಅಂದರೆ ನನಗೆ ನಾವು ಎಷ್ಟೇ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ರು ಅಥವಾ ಏನೇ, all the compliments she was giving me, thank you so much ma'am. She is always first ಡೇಯಿಂದನೂ ಇವತ್ತವರೆಗೂ ಅದೇ ಥರ ಕಾಂಪ್ಲಿಮೆಂಟ್ಸ್ ಕೊಡ್ತಾ, ನನ್ನ ಎನ್ಕರೇಜ್ ಮಾಡ್ತಾ. I think one of the striving things ನನಗೇನಂದ್ರೆ ಮುಂದೆ ಹೋಗ್ತಾ ಇರಬೇಕು ಏನೇ ಆದ್ರೂ. ಈ ಥರ ಒಂದು ಸಪೋರ್ಟ್ ಸಿಸ್ಟಮ್ ನಮ್ಮ ಪ್ರೆಸ್ ಆ್ಯಂಡ್ ಮೀಡಿಯಾ ಆ್ಯಂಡ್ ನಮ್ಮ ಆ್ಯಕ್ಟರ್ಸ್ ಈ ಥರ ಕೊಡ್ತಿರೋದ್ರಿಂದ ನನಗೆ ಇನ್ನೂ ಸ್ವಲ್ಪ ಜಾಸ್ತಿ ಹಾರ್ಡ್ ವರ್ಕ್ ಮಾಡಬೇಕು ಅಂತ ಇನ್ನೂ ಜಾಸ್ತಿ ಅನಿಸ್ತಿರುತ್ತೆ. Thank you so much and I will continue to make you proud, I promise. And ಅದೇ ಈ ಸಿನಿಮಾ ಮ್ಯೂಸಿಕ್ ನೀವು ನೋಡಿದ್ರಿ, ಸಾಂಗ್ಸ್ ನೋಡಿದ್ದೀರಾ. Thank you so much ನೀವೆಲ್ಲ ಬಂದಿರೋದಕ್ಕೆ. ಆ್ಯಂಡ್ ನಿಮ್ಗೆ ಸಿನಿಮಾ, ನಿಮ್ಗೆ ಸಾಂಗ್ಸ್ ಇಷ್ಟ ಆಗಿದ್ರೆ ಪ್ಲೀಸ್ ನಿಮ್ಮ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ಸಲ್ಲಿ ಶೇರ್ ಮಾಡಿ, ನಮ್ಮನ್ನೆಲ್ಲರನ್ನೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಮಾತು ಮುಗಿಸ್ತೀನಿ. Thank you.
Thank you, thank you so much ಶ್ರಾವ್ಯ ಅವರೇ, ತುಂಬಾ ಮುದ್ದಾಗಿ ಮಾತಾಡಿದ್ರೆ.
ಎಲ್ಲರಿಗೂ ನಮಸ್ಕಾರ. ಸಂಜು ಸಂಜು ಸಿನಿಮಾದಲ್ಲಿ ನನ್ನ ಪಾತ್ರ ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಇಷ್ಟ ಆಯಿತು. ಯತಿರಾಜ್, thank you so much. ನಾನು ಫಸ್ಟ್ ಟೈಮ್ ನಮ್ಮ ಯತಿ ಜೊತೆ ಆ್ಯಕ್ಟ್ ಮಾಡಿದ್ದು ಡೈರೆಕ್ಷನಲ್ಲಿ. ಒಟ್ಟಿಗೆ ಆ್ಯಕ್ಟ್ ಮಾಡಿದ್ದೀವಿ, ಬಟ್ ಅವ್ರ ಡೈರೆಕ್ಷನಲ್ಲಿ ಫಸ್ಟ್ ಟೈಮ್ ನಾನು ಆ್ಯಕ್ಟ್ ಮಾಡಿದ್ದು. ತುಂಬ ಖುಷಿ ಸಿಕ್ತು. ಡೈಲಾಗ್ ಮಾತ್ರ ಯತಿರಾಜ್ ಎಕ್ಸ್ಟ್ರಾಡಿನರಿ ಅಂತಲೇ ಹೇಳ್ಬೋದು. ಆಮೇಲೆ ನಮ್ಮ ಅರುಣ್ ಅರುಣ್ ಬಗ್ಗೆ ಹೇಳಲೇಬೇಕು. ಪ್ರತಿಯೊಂದು ಯತಿಗೆ ಸಪೋರ್ಟ್ ಆಗಿ ನಮ್ಗೆ ಆರ್ಟಿಸ್ಟ್ಗಳಿಗೆ ತುಂಬಾ ಚೆನ್ನಾಗಿ ನಂಗೊಂದು ತುಂಬಾ ಖುಷಿ ಕೊಡ್ತು ಅರುಣ್ ಕೆಲಸ ಆ್ಯಂಡ್ ಯತಿರಾಜ್ ಬಗ್ಗೆ. ಆ್ಯಂಡ್ ನಮ್ಮ ಸಂತೋಷ್ ರಿಯಲಿ ಬ್ಲೆಸ್ಡ್. ಯಾಕಂದ್ರೆ ಯತಿರಾಜ್ ಬರೀ ಡೈರೆಕ್ಷನ್ ಅಲ್ಲ, ಪ್ರೊಡಕ್ಷನ್ ತುಂಬಾ ತಲೆ ಕೆಡ್ಸ್ಕೊತಿದ್ರು. ಪೇಮೆಂಟ್ ಅಲ್ಲಂತೂ ಗುಂಜಿ ಗುಂಜಿ ಹಾಕಿದ್ರು ಎಲ್ಲ ಸಂತೋಷ್ಗೋಸ್ಕರ. ಬಟ್ ಒಂದು ಒಳ್ಳೆ ಟೀಮ್ನ ಕಟ್ಟಿದ್ದಾರೆ, ಒಂದು ಖುಷಿ ಸಿಕ್ತು. ಆ್ಯಂಡ್ ಮನ್ವಿತ್ ಫಸ್ಟ್ ಟೈಮ್ ಹೀರೋ ಮಾಡಿದ್ ನನ್ನ ಮಗನಾಗೆ. ಫಸ್ಟ್ ಫೋಟೋ ಶೂಟ್ ಮಾಡಿದಾಗ ನಮ್ಗೆ ತುಂಬಾ ಖುಷಿ ಆಯ್ತು. ಆ ಒಂದು ಬಾಂಧವ್ಯ ಬಂದ್ ಫಸ್ಟ್ ಇದರಲ್ಲೇ ತುಂಬಾ ಚೆನ್ನಾಗಾಯ್ತು. ಆ್ಯಂಡ್ my beautiful, ಎಷ್ಟು ಚೆನ್ನಾಗಿ ಆಕ್ಟ್ ಮಾಡ್ತಾಳೆ ಅಂದ್ರೆ ಅವಳ ಬಗ್ಗೆ ಹೇಳಲೇಬೇಕು. And she's so beautiful in acting also and good looking also. I wish you all the best. And Yati, thank you so much for giving me a wonderful role. ತುಂಬ ಚೆನ್ನಾಗಿದೆ, ಡೈಲಾಗ್ ತುಂಬ ಇಷ್ಟ ಆಯಿತು. ಒಂದು ಡೈಲಾಗ್ ಮಾತ್ರ ನೆನಪಲ್ಲೇ ಇರುತ್ತೆ, ಮಗನಿಗೋಸ್ಕರ. ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಮಗನಿಗೆ ಹೇಳ್ತೇನೆ, ಆ ಒಂದು ಆ ತಾಯಿ ಪಾತ್ರ ಹೇಗಿದೆ ಅಂದರೆ, ಈಗಿನ ಜನ್ರೇಷನ್ ಮಕ್ಕಳನ್ನ ಸುಮ್ಮನೆ ಒಡೆದು ಬೈದು ದಾರಿಗೆ ತರೋದಕ್ಕಾಗಲ್ಲ. ಅವ್ರ ದಾರಿಲೇ ನಾವು ಹೋಗಿ ಅವ್ರನ್ನ ಸರಿಯಾದ ದಾರಿಗೆ ತರಬೇಕಂತ ಒಂದು ಒಂದು ಪಾತ್ರ ನಂದು. ಆ ಮಾತಲ್ಲೇ ಅವನಿಗೆ ನಾನು ಚೇಂಜ್ ಮಾಡ್ತೇನೆ. ಆ ಒಂದು ಡೈಲಾಗ್ ಮಾತ್ರ ತುಂಬ ಮೆಮೊರಬಲ್.
ಪ್ಲೀಸ್ ಅದನ್ನು ಹೇಳಿ ಮ್ಯಾಮ್.
ಬಟ್ ಸ್ವಲ್ಪ ಸ್ವಲ್ಪ ನೆನಪಿದೆ. ಅವ್ನು ಕೇಳ್ತಾನಮ್ಮ, ನೀನು ಹೋಗಿ ತಂದ ವಿಸ್ಕಿನ ಅಂತ. ವಿಸ್ಕಿನ ಬ್ರ್ಯಾಂಡಿನ ತಂದಿದ್ದು.
ಆಗ ನಾನು ಹೇಳ್ತೀನಿ ಅವನಿಗೆ, ಚಿಕ್ಕ ವಯಸ್ಸಲ್ಲಿ ನಿನ್ಗೆ ಅಂಗಡಿಗೆ ಹೋಗಿ ಹಾರ್ಲಿಕ್ಸ್ ತರ್ತಿದ್ದೆ, ಸೊ ಈಗ ನೀನು ಇದನ್ನ ಕುಡಿತಿದ್ಯಾ, ಸೊ ತಾಯಿಯಾಗ ನಾನು ಪೂರೈಸ್ಬೇಕಲ್ಲ ಅಂತ. ಸೊ ಅದು ಒಂದು ಮನ್ಸಿಗೆ ತುಂಬಾ ತಟ್ಟತ್ತೆ. ಸೊ ಆ ಒಂದು ಮಾತು ಅವ್ನು ಇಮ್ಯಾಜಿನ್ ಮಾಡ್ಕೋತಾನೆ, ಅಮ್ಮ ಹೋಗಿ ಹೆಂಗ್ ತರ್ತಾರೆ, ವಿಸ್ಕಿ ಶಾಪ್ಗೆ ಹೋಗಿ ಹೆಂಗ್ ತರ್ತಾರೆ, ಬ್ರಾಂಡಿ ಶಾಪ್ಗೆ ಹೋಗಿ ಹೆಂಗ್ ತರ್ತಾರೆ ಅಂತ. ಆಗ ಅವ್ನು ಚೇಂಜ್ ಆಗ್ತಾನೆ. ಆ ಆ ಥರ ಒಂದು ಮಾತುಕತೆ ತುಂಬಾ ಇದೆ. ಮಗನ ಒಂದು ಸರಿ ದಾರಿ ತರೋದಕ್ಕೆ ತುಂಬಾ ಒಂಥರ ಮಾತಲ್ಲೇ ಅವನ ಸರಿ ದಾರಿಗೆ ತರ್ತೇನೆ. ನಮ್ಮ ಡೈಲಾಗ್ ಹ್ಮ್ ಯಾವುದು ಹಾ ಎಲ್ಲ ಚೆನ್ನಾಗಿದೆ. ನಂಗೆ ಹೇಳ್ಕೊಂಡೋದ್ರೆ ಎಷ್ಟೊಂದಿದೆ. ಬಟ್ ಸಿನಿಮಾ ನೋಡಿ ನನಗಂತೂ ನನ್ನ ಪಾತ್ರ ತುಂಬಾ ಖುಷಿ ಕೊಡುತ್ತು. ಆ, ಇಡೀ ಚಿತ್ರಕ್ಕೆ ಒಳ್ಳೇದಾಗ್ಲಿ ಅಂತ ನಾನು ಹಾರೈಸ್ತೇನೆ.
ಬೊಂಬೆ ಡೈಲಾಗ್ ಅನ್ನ ಬೊಂಬೆ ಹೇಳೋದನ್ನ ಅಲ್ಲೇ ನೋಡ್ತೀವಿ ಮ್ಯಾಮ್ ತೆರೆ ಮೇಲೆ. Thank you, thank you so much, thank you.
Thank you so much. Thank
ಒಂದು ಮೂಲೆಯಲ್ಲಿ ದುಡುಗನ್ನ ಕರ್ಕೊಬಂದು ಹೀರೋ ನೀನ್ ಮಾಡು ಅಂತ ಹೇಳ್ತಾರಲ್ಲ, ಫಸ್ಟು thanks ಸಂತೋಣಂಗೆ ಹೇಳ್ಬೇಕು. ಈಗ ನಿಮ್ಗೆ ಗೊತ್ತಿರೋ ಹಾಗೆ ಹೀರೋ ಅಂದ್ರೆ ಫುಲ್ ಆಗಿರ್ಬೇಕು, ಹೀಗಿರ್ಬೇಕು ಅಂತಂದ್ರು. ಸಂತೋಣ ಫಸ್ಟ್ ಮೀಟಲ್ಲಿ ಹೇಳಿದ್ರು, ಒನ್ ವೀಕ್ ಟೈಮ್ ಕೊಡಿ ಅಂದ್ರು. ಓಕೆ ಸರ್, ನೆಕ್ಸ್ಟ್ ಯಾವಾಗ ಸಿಗ್ಲಿ, ನಾನು ದುಬೈಗೆ ಹೋಗ್ತಾ ಇದ್ದೀನಿ, ಒನ್ ವೀಕ್ ಬಿಟ್ಟು ಬರ್ತೀಯಾ ಅಂತಂದ್ರು. ಒನ್ ವೀಕ್ ಅಂದ್ಬಿಡೋದು. ಸಂತೋಣ ಡೈರೆಕ್ಟರು ಇದಕ್ಕಿಂತ ಫಸ್ಟು ಒಬ್ರು ಡೈರೆಕ್ಟರ್ ಹತ್ರ ಹೋಗಿದ್ದು, ಸಮಥಿಂಗ್ ಸಮಥಿಂಗ್ ಏನೋ ಆಯಿತು. ಅದಾದಮೇಲೆ ನೆಕ್ಸ್ಟ್ ಏನು ಮಾಡೋದು ಅಣ್ಣ, ನೀನು ಹೀರೋ ಆಗಲೇಬೇಕು, ಏನು ಮಾಡ್ತೀರಾ, ನೀನೇ ಚೂಸ್ ಮಾಡಪ್ಪ ಡೈರೆಕ್ಟರ್ನ. ಆಮೇಲೆ ಓ ಏನು ಮಾಡೋದು ಏನು ಮಾಡೋದು ಏನು ಮಾಡೋದು, ಪ್ರೊಡ್ಯೂಸರ್ ಇದ್ದಾರೆ, ಡೈರೆಕ್ಟ್ ಇಲ್ಲ, ನಾನು ಹೀರೋ ಆಗಬೇಕು ಆಸೆ. ಯಾಕಂದರೆ ನಿಮಗೆ ಗೊತ್ತು, ಹೀರೋ ಆಗಬೇಕು ಅಂತಂದರೆ ಎಲ್ಲರೂ ಹೇಳ್ತಾರೆ ಕಾಮನ್ ಆಗಿ ಬ್ಯಾಕ್ಗ್ರೌಂಡ್ ಇರಬೇಕು, ಫೈನಾನ್ಸ್ ಇರಬೇಕು, ಇಲ್ಲ ಮಿನಿಸ್ಟರ್ ಮಕ್ಕಳಾಗಿರ್ಬೇಕು, ಇಲ್ಲ ಪೊಲಿಟಿಷಿಯನ್ ಆಗಿರಬೇಕು, ಸರಿ ಇಲ್ಲ ಸ ಲೈಕ್ ಸಿನಿಮಾದವರಾಗಿರ್ಬೇಕು, ಇಲ್ಲ ಒಳ್ಳೆ ರಿಯಲ್ ಎಸ್ಟೇಟ್ ಮಕ್ಕಳಾಗಿರ್ಬೇಕು. ಬಟ್ ನನ್ನ ಹತ್ರ ಏನೂ ಇಲ್ಲ. ಆದರೂ ನನ್ನ ನಂಬಿ ಇಲ್ಲಿಗೆ ತಂದು ನಿಲ್ಸಿದಾರೆ ಅಂದರೆ ಫಸ್ಟ್ ನಾನು ಸಂತೋಷನಿಗೆ thanks ಹೇಳಬೇಕು. ಇಷ್ಟು ಬಿಗ್ ಇವೆಂಟ್ ಮಾಡ್ತಾ ಇದ್ದಾರೆ, ನನ್ನ ನನ್ನನ್ನು ನಂಬಿ ನನ್ನನ್ನು ನಂಬಿ ಕೋಟಿ ಕೋಟಿ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ ಅಂದರೆ ನನ್ನ ಲೈಫಲ್ಲಿ ಸಾರಿ ನನ್ನ ಲೈಫಲ್ಲಿ ನಾನು I can't ಅಷ್ಟು ನಂಗೆ ಸಪೋರ್ಟ್ ಮಾಡಿದ್ದಾರೆ. ಮತ್ತೆ ನಾನು ಲೈಕ್ ಮಾಡಬೇಕು ಅಂತ ಹೊರಟಾಗ ಯಾರು ಮಾಡೋದು ಅಂತಂದಾಗ ಯತಿರಾಜ್ ಸರ್ ಜೊತೆ ಫಸ್ಟ್ ಒಂದ್ಸರಿ ಏನೋ ಡಿಸ್ಕಷನ್ ಆಗಿತ್ತು. ಸರ್ ಮೂವಿ ಮಾಡಬೇಕು, ಏನು ಮಾಡೋಣ, ಆಯ್ತು ಬನ್ನಿ ಮನ್ವಿತ್ ಮಾತಾಡೋಣ ಅಂದು ಜಸ್ಟ್ ಹೋದು ಚನ್ನಪಟ್ಟಣ ಶೂಟಿಂಗ್ ನಡೀತಾ ಇತ್ತು, ಬಾಂಬೆ ಹೇಳ್ತೈತೆ ಅಂತ. ಸೊ ಹೋದು ಫಸ್ಟ್ ಸಂತು ನನಗೆ ಭಯ, ಆಲ್ರೆಡಿ ಒಂದು ರಿಜೆಕ್ಟ್ ಆಗಿದೆ ಡೈರೆಕ್ಟ್ರು, ಅಯ್ಯೋ ಇನ್ನೆಲ್ಲಿ ರಿಜೆಕ್ಟ್ ಮಾಡ್ಬಿಡ್ತಾರೋ ಇನ್ನೆಲ್ಲಿ ರಿಜೆಕ್ಟ್ ಮಾಡ್ಬಿಡ್ತಾರೋ ಅಂತ ಭಯ ಭಯ. ನಾನು ಎಷ್ಟು ದೇವ್ರು ಬೇಡಿದ್ದೀನಿ ಅಂದರೆ, ಅಪ್ಪ ಸಾಯಿಬಾಬಾ ತಂದೆ ಒಪ್ಕೊಬಿಟ್ರೆ ಸಾಕಪ್ಪ, ನನಗೇನೋ ನೀರು ಆಗ್ಬೇಕು. ಆಲ್ರೆಡಿ ಒಬ್ರು ರಿಜೆಕ್ಟ್ ಮಾಡಿದ್ದಾರೆ, ಅಡ್ವಾನ್ಸ್ ಆಗಿ ರಿಜೆಕ್ಟ್ ಆಗಿದೆ, ಇವ್ರು ರಿಜೆಕ್ಟ್ ಮಾಡ್ಬಿಟ್ರೆ ಮುಗೀತು ನನ್ನ ಕತೆ, ನನ್ನ ಹತ್ರ ಅಂತೂ ದುಡ್ಡಿಲ್ಲ ಪ್ರೊಡ್ಯೂಸ್ ಮಾಡೋಕ್ಕೆ, ನನ್ನನ್ನು ನಂಬಿ ಬರ್ತಾರೋ ಬಿಡ್ತಾರೋ ದೇವ್ರಿಗೆ ಗೊತ್ತು. ಮಾಡಿ ರಿಕ್ವೆಸ್ಟ್ ಮಾಡಿ ಆಮೇಲೆ ಯತಿರಾಜ್ ಸರ್ ಓಕೆ ಮಾಡಿದ್ರು. ಮತ್ತೆ ನನ್ನ ಫಸ್ಟ್ ನೋಡಿ ಯತಿರಾಜ್ ಸರ್, ನಾನಂದೆ ನನಗೆ ಬೇರೆ ಭಯ ಸ್ಟಾರ್ಟ್ ಆಯಿತು ಅವ್ರು ಕಾಸ್ಟಿಂಗ್ ಮಾಡೋದು ನೋಡಿ. ಎಲ್ಲಿ ನಾನು ಹೊಸಬ, ನಿಮ್ಮ ಅಮ್ಮನ ಕ್ಯಾರೆಕ್ಟರ್ ಮನ್ವಿತ್ ಸಂಗೀತ ಮೇಡಮ್, ಸಂಗೀತ ಮೇಡಮ್ಮ, ಅಯ್ಯೋ ದೇವ್ರೆ, ನಿಮ್ಮ ನಿಮಗೆ ಹೀರೋಯಿನ್ ಆಗಿ ಶ್ರಾವ್ಯ, ನಾನು ಮಾತ್ರ ಹೊಸ, ಎಲ್ಲರೂ ನೋಡಿದ್ರೆ ಒಳ್ಳೆ ಸೀನಿಯರ್ಸು, ಏನು ಮಾಡೋದು ಅಂತ ಗೊತ್ತಾಗದೆ ತುಂಬ ಕಷ್ಟಪಟ್ಟು ಯತಿರಾಜ್ ಸರ್ ರಿಯಲಿ ನಾನು ಇಲ್ಲಿ ಬಂದು ನಿಂತ್ಕೊಳ್ಳೋಕ್ಕೆ ಮತ್ತು ಸಾಂಗ್ಗಳು ಇಷ್ಟು ಅದ್ಭುತವಾಗಿ ಬರೋಕ್ಕೆ ಯತಿರಾಜ್ ಸರ್ ಕಾರಣ. ಮತ್ತು ನನಗೆ ಮದನ್ ಹರಣಿ, ಮದನ್ ಸರ್ ಮತ್ತು ಹರಣಿ ಮೇಡಮ್ ಬಗ್ಗೆ ಮಾತಾಡಲೇಬೇಕು. ಫಸ್ಟ್ ಹೇಳ್ಬಿಟ್ಟೆ, ಮೇಡಮ್ ನೋಡಿ ಪ್ಲೀಸ್ ಅಂತ. ಅವ್ರು ಮನ್ವೀತ್ ನೀನು ತಲೆ ಕೆಡ್ಸ್ಕೊಬೇಡ, ನೀನು ಹೀರೋ ಅಷ್ಟೇ, ನೀನು ಹೀರೋ ಅಷ್ಟೇ, ನನಗೆ ಸ್ಟಾರ್ ಆದ್ರೂ ಹೀರೋನೇ, ಹೊಸಬ ಆದ್ರೂ ಹೀರೋನೇ, ನನಗೇನು ಹೀರೋ ಅಷ್ಟೇ ಅಂದರು. ಸೊ ಅದನ್ನ ಅವರು ಅಲ್ಲಿ ತೋರಿಸಿದ್ದಾರೆ. Thank you so much sir, Madan sir, Harini madam. ಮತ್ತೆ ವಿದ್ಯಾ ನಾಗೇಶ್ ಅಣ್ಣ ಅವ್ರ ಬಗ್ಗೆ ಹೇಳಲೇಬೇಕು. ನಾನು ಅಷ್ಟು ಚೆನ್ನಾಗಿ ಕಾಣಬೇಕಿದ್ರೆ ಕಾರಣ ವಿದ್ಯಾ ನಾಗೇಶ್. ಆಲ್ವೇಸ್ ಹೇಳ್ತಾ ಇದ್ರು, ಮನ್ವಿತ್ ಇದನ್ನ ರೆಡಿ ಮಾಡ್ಕೊಳ್ಳಿ, ಇದನ್ನ ರೆಡಿ ಮಾಡ್ಕೊಳ್ಳಿ ಅಂತ. So thank you so much Vidya Nagesh ಅಣ್ಣ. ಮತ್ತೆ ಯತಿರಾಜ್ ಸರ್, ನಾನು ಎಲ್ ಕೆ ಜಿ ಹುಡುಗನ್ನ ತಗೊಬಂದು ಇವಾಗ ಪಿ ಯು ಸಿಗೆ ತಂದು ಕೂರಿಸಿ ಎಕ್ಸಾಮ್ ಬರ್ಸಿದ್ದಾರೆ ನನಗೆ. ಎಲ್ ಕೆ ಜಿಯಿಂದ ಏನೋ ಓದ್ಕೊಂಡು ಬಂದಿದ್ದೀನಿ, ಪಿ ಯು ಸಿಗೆ ತಗೊಂಬಂದು ಎಕ್ಸಾಮ್ ಬರ್ಸಿದ್ದಾರೆ. ರಿಸಲ್ಟ್ ಯಾವಾಗ ರಿಸಲ್ಟು, ನನ್ನ ಸಿನಿಮಾ ಯಾವಾಗ ರಿಸಲ್ಟ್ ರಿಲೀಸ್ ಆಗುತ್ತೆ ಆ ದಿನ ನನ್ನ result. Thank you so much Yathiraj sir. Two minutes sir, please. Two minutes sir, two minutes, two minutes sir, please. So thank you so much. ಮತ್ತೆ ಇಷ್ಟು ಬ್ಯೂಟಿಫುಲ್ ಆಗಿ ಬರ್ಬೇಕಾದ್ರೆ ಸಾಂಗ್ ಕಾರಣ ನಮ್ಮ ವಿಜಯ್ ರೀಸಾ, ನನ್ನ ಹಿತೈಷಿ, ಫ್ರೆಂಡು, ರಿಲೇಟಿವ್, ಅಣ್ಣ, ತಮ್ಮ, ಏನ್ ಬೇಕಾದ್ರೆ ಅನ್ಕೋಬೋದು. ಸೊ ಎಲ್ಲ ರೀತಿ ನಂಗೆ ಸಪೋರ್ಟ್ ಮಾಡಿದ್ರು. ಮತ್ತೆ ನನಗೆಲ್ಲ ಸಪೋರ್ಟ್ ಮಾಡಿರೋಂಥ ಎಲ್ರಿಗೂ ತುಂಬ thanks. ಮತ್ ಮತ್ತೆ ನಾನೊಂದು ಹೇಳಲೇಬೇಕು, ಪ್ಲೀಸ್ ಸಾರಿ, ಟೂ ಮಿನಿಟ್ಸ್ ತಗೋತೀನಿ ಸರ್, ಬೇಜಾರು ಮಾಡ್ಕೋಬೇಡಿ. ಟೂ ಮಿನಿಟ್ಸ್ ನನ್ನ ಬಗ್ಗೆ ನಾನು ಪರ್ಸನಲ್ ಹೇಳ್ಕೊತೀನಿ, ಅದಕ್ಕೋಸ್ಕರ ಟೂ ಮಿನಿಟ್ಸ್ ಅಷ್ಟೇ ಕೇಳ್ತಾ ಇರೋದು. ಸೊ ನಾನು ಯಾವುದೋ ಒಂದು ಹಳ್ಳಿಯಿಂದ ಬಂದವನು. ನಾನು ನೋಡಿ ನಾನು ಓದಿದ್ದು ಎಂ ಬಿ ಎ. ಸೊ ನಾನು ವಾಪಸ್ ನನ್ನ ಮನೆಗೆ ಹೋಗ್ಬೇಕಿದ್ರೆ ನಮ್ಮ ಅಪ್ಪ ಕೇಳಿದ್ರು, ಜಮೀನಲ್ಲಿ ಕೆಲಸ ಮಾಡ್ತಾರೆ ನಮ್ಮಪ್ಪ, ರೈತ, ಈಗಲೂ ರೈತ ಕೆಲಸ ಮಾಡ್ತಾ ಇದ್ದಾರೆ. ಹೋಗ್ತಿದಂಗೆ ಕೇಳಿದ್ರು, ಏನ್ ಮಾಡ್ತಾ ಇದೆ ಮಗನೇ? ಸಿನಿಮಾ ಅಂದೆ. ಸಿನಿಮಾ ಅಂದಿದಂಗೆ ಫಸ್ಟ್ ಅವ್ರು ಹೇಳಿದ್ರು, ಅವ್ರ ಕಣ್ಣಲ್ಲಿ ನೀರು ಬಂತು. ಏನಕ್ಕಪ್ಪ ಏನಕ್ಕೆ ಕೇಳ್ತಾ ಇದ್ದೀರಾ ಅಂದೆ. ನೋಡು, ಸಿನಿಮಾ ಅನ್ನೋದು ದೊಡ್ಡ ದೊಡ್ಡ ಪೊಲಿಟಿಷಿಯನ್ ಮಕ್ಕಳು, ಸೆಲೆಬ್ರಿಟೀಸ್ ಮಕ್ಕಳು, ಮತ್ತೆ ಹೀರೋ ಲೈಕ್ ಹೀರೋ ಮಕ್ಕಳು, ಫೈನಾನ್ಸಿಯಲ್ ರಿಯಲ್ ಎಸ್ಟೇಟ್ ಮಕ್ಕಳೇ ಏನು ಮಾಡ್ಕೊಳಕ್ಕಾಗಿಲ್ಲ, ನೀನೇನೋ ಮಾಡ್ತೀಯ ಅಂದರು. ಸೊ ನಾನು ಅದನ್ನ ಚಾಲೆಂಜಾಗಿ ತಗೊಂಡು ಮಾಡಿದ್ದೀನಿ, ಸಂಜುಲ್ ಮಾಡಿದ್ದೀನಿ. ಸೊ ದಯವಿಟ್ಟು ನಮ್ಮ ಅಪ್ಪ ಅಮ್ಮ ನಿಮ್ಮ ಮಡ್ಲಿಗೆ ಹಾಕಿದ್ದಾರೆ. ಸೊ ಅವ್ರ ಮಾತು ಸುಳ್ಳು. ಬರೀ ಸೆಲೆಬ್ರಿಟೀಸ್ ಮಕ್ಕಳು, ಪೊಲಿಟಿಷಿಯನ್ ಮಕ್ಕಳು ದುಡ್ಡಿದ್ರೆ ಅಷ್ಟೇ ಸಿನಿಮಾ ಅಲ್ಲ. ಯಾರು ಬ ಯಾರು ಬೇಕಾದ್ರೂ ಬಂದು ಅವ್ರ ಟ್ಯಾಲೆಂಟು ಡೆಡಿಕೇಶನ್ ಇದ್ರೆ ಯಾರು ಬಂದು ಏನ್ ಬೇಕಾದ್ರೂ ಮಾಡ್ಬೋದು ಅನ್ನೋದನ್ನ ನಾನು ತೋರಿಸ್ಬೇಕು. ನಾನು ಅದನ್ನ ತೋರಿಸ್ಬೇಕು ಕರ್ನಾಟಕದ ಜನತೆಗೆ ಅಂತ ನಾನು ಕೇಳ್ಕೊತೀನಿ. ದಯವಿಟ್ಟು ಎಲ್ಲರನ್ನು ಕೇಳ್ಕೊಳ್ಳೋದು ಇಷ್ಟೇ, ನನಗೆ ಸಪೋರ್ಟ್ ಮಾಡಿ, ನಮ್ಮ ಸಂಜು ಮೂವಿಗೆ ಸಪೋರ್ಟ್ ಮಾಡಿ. ಸಂಜು ಮೂವಿ ಗೆದ್ರೆ ನಾನು ಗೆದ್ದಂಗೆ. ದಯವಿಟ್ಟು ಇಷ್ಟೊತ್ತು ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ಮೇಡಮ್ಗೆ, ಯತಿರಾಜ್ ಸರ್ಗೆ, ಯತಿರಾಜ್ ಸರ್ಗೆ, ಯಾಕಂದ್ರೆ ಬಿಸಿ ಶೆಡ್ಯೂಲು, ಯತಿರಾಜ್ ಸರ್ ಟೂ ಮಿನಿಟ್ಸ್ ರಿಕ್ವೆಸ್ಟ್ ಕೇಳ್ಕೊಂಡೆ. Yathiraj sir, again special thanks to Yathiraj sir. ಮತ್ತೆ ಒನ್ ಮಿನಿಟ್ ಅಗೇನ್ ಒಂದು ಸಾರಿ ತರ್ಟಿ ಸೆಕೆಂಡ್ಸ್ ಸಂಗೀತ ಮೇಡಮ್.
ನಾ ಸ್ಟಾರ್ಟಿಂಗ್ ಸಂಗೀತ ಮೇಡಮ್ ಜೊತೆ ಮಾಡ್ಬೇಕು, ರಿಹರ್ಸಲ್ ಮಾಡೋಕ್ಕೆ ಸಂತೋಣ್ ಫ್ಲಾಟಲ್ಲೇ ಮಾಡ್ತಾ ಇದ್ದು. ಸಂಗೀತ ಮೇಡಮ್ ನನಗೆ ಭಯ, ಅಯ್ಯೋ, ಏನೇನೋ ಭಯ ಏನಪ್ಪ ಆಗುತ್ತೆ ಅಂತ. ಅವ್ರು ಒಂದೇ ಹೇಳಿದ್ದು, ಮನ್ವಿತ್ ನಿನ್ ಐಸಲ್ಲಿ ಏನೋ ಒಂದು ಇದೆ.